ಹೇಗಿದೆ ಸಿನಿಮಾ?
ಹೇಗನ್ನಿಸ್ತು ನಿಮ್ಗೆ ನೋಡಿದಿರಾ?
ಮೂವಿ ಸಖತ್ತಾಗಿ ಅನ್ನಿಸ್ತು. ನಾನು ಆಕ್ಟ್ ಮಾಡಿದ್ದೀನಿ ಅಂತಲ್ಲ, ಆಕ್ಚುಲಿ ನಾನು ಸಿನಿಮಾನ್ ಪೂರ್ತಿ ನೋಡೇ ಇರಲಿಲ್ಲ. ಡಬ್ ಮಾಡೋವಾಗ ನನ್ನ ಪೋರ್ಷನ್ಸ್ ಏನಿದೆ ಅದನ್ನ ಮಾತ್ರ ನಾನು ನೋಡಿದ್ದೆ. ಓವರ್ ಆಲ್ ಸಿನಿಮಾ ನೋಡಿದಾಗ especially second half last portions ಅಂತೂ ಲಿಟ್ರಲಿ I felt like ಒಂಥರ ಕಣ್ಣಲ್ಲಿ ನೀರ್ ಬರೋ ತರ ಆಯ್ತು. ಅಂದ್ರೆ ಯಾವುದೇ ಕನ್ನಡಿಗರು ನಿಜವಾಗ್ಲೂ ಕನ್ನಡದ ಪ್ರೇಮ ಇದ್ರೆ, ಕನ್ನಡ ಸಿನಿಮಾ ಬಗ್ಗೆ ಪ್ರೇಮ ಇದ್ರೆ ಎಂಥವ್ರಿಗೂ ಈ ಒಂದು ಸಿನಿಮಾ ಒಂಥರ ಅವ್ರನ್ನ ಕಲಕತ್ತೆ ಅಂತ ಹೇಳ್ಬೋದು. ಜೊತೆಗೆ ಎಂಟರ್ಟೈನ್ಮೆಂಟ್ ಅಂತೂ ಏನೂ ಕಡಿಮೆ ಇಲ್ಲ. ಅಫ್ಕೋರ್ಸ್ ಥಿಯೇಟ್ರಲ್ಲಿ ಎಲ್ಲರೂ ಫಸ್ಟಿಂದ ಲಾಸ್ಟ್ವರೆಗೂ ನಗ್ತಾನೆ ಇದ್ರು, ನಂಗೂ ನಕ್ಕಿ ನಕ್ಕು ಸಾಕಾಯ್ತು. ತುಂಬಾ ಅದ್ಭುತವಾದ ಸಿನಿಮಾ. ಕನ್ನಡಿಗರು ಮುಖ್ಯವಾಗಿ ಎಲ್ಲರೂ ನೋಡ್ಲೇಬೇಕಾದಂತ ಸಿನಿಮಾ Ranganayaka. ನಾನು ಆಕ್ಟ್ ಮಾಡಿದ್ದೀನಿ ಅಂತ ಹೌದು, ನಾನು ಆಕ್ಟ್ ಮಾಡಿರೋದಕ್ಕೆ ನೀವೆಲ್ಲರೂ ಬಂದು ನೋಡ್ಲೇಬೇಕು. ಆದ್ರೆ ಅದಕ್ಕೂ ಮುಖ್ಯವಾಗಿ ಒಂದು ಉತ್ತಮವಾದ ಅದ್ಭುತ ಸಿನಿಮಾ ಬಂದಿದೆ. ಹಾಗಾಗಿ ಬಂದು ಎಲ್ಲರೂ ಈ ಸಿನಿಮಾನ ನೋಡಿ Ranganayaka ನ ಗೆಲ್ಸಿ. ನಿಜವಾಗ್ಲೂ ಹೇಳ್ತೀರಾ, Chaithra Kottor ಸುಮ್ನೆ ಹೇಳಿಲ್ಲ ಅಂತ. ಸಿನಿಮಾ ಪ್ರೇಮಿಗಳಾಗಿದ್ರೆ, ಎಸ್ಪೆಷಲಿ ಕನ್ನಡ ಭಾಷೆಯ ಪ್ರೇಮಿಗಳಾಗಿದ್ರೆ ದಯವಿಟ್ಟು ಬಂದು ಸಿನಿಮಾನ ನೋಡಿ, ತುಂಬಾ ಖುಷಿ ಪಡ್ತೀರಾ.
ಮೇಡಮ್, Jaggesh ಅವರ ಅಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ, ಅದು ತುಂಬಾ ವಿಶೇಷ ಅಂತ ಹೇಳಿದ್ರು.
ಹಾ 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 ಹಾ.
ಸೊ ಅಂದ್ರೆ ಹೇಳುವಾಗ ನಿಮ್ಗೆ ಹೆಂಗ ಅನಿಸ್ತು ಅಂತ?
ಡೈಲಾಗ್ಸ್, ಮೈನ್ ಡೈಲಾಗ್ಸ್, ಯಾಕಂದ್ರೆ ಇದು ಹಳೆ ಕಾಲದ ಡೈಲಾಗ್ಸ್ ಇರೋದು, ಈಗಿನ ಕಾಲದಲ್ಲ. ಆ ಡೈಲಾಗ್ ಡೆಲಿವರಿ ಹೆಂಗಿತ್ತು?
ಹೌದೌದೌದೌದು ಹೌದೌದು. ಅಮ್ಮನ ಪಾತ್ರ ಅಂತ ಹೇಳಿದಾಗ ಅದು ವಿಶೇಷವಾಗಿದೆ. ಅಮ್ಮ ಅಂದ್ರೆ ರೆಗ್ಯುಲರ್ ಅಮ್ಮ ಇಲ್ಲ, ಇದು ತುಂಬಾ ವಿಶೇಷವಾಗಿರೋದು. ನಾನು ಆ ಪಾತ್ರ ಏನು ಅಂತ ಬಿಟ್ಕೊಡಲ್ಲ, ಯಾಕಂದ್ರೆ ಸಿನಿಮಾ ರಿಲೀಸ್ ಆಗಿದೆ, ಬಂದು ನೋಡ್ರಿ. ಕನ್ನಡ ಸಿನಿಮಾ ದಯವಿಟ್ಟು ಬಂದು ನೋಡಿ, ತುಂಬಾ ಚೆನ್ನಾಗಿದೆ. ಎಲ್ಲೆಲ್ಲೋ ಏನೇನಕ್ಕೋ ಸಮಯ ವ್ಯರ್ಥ ಮಾಡ್ತೀವಿ, ಆದ್ರೆ ಇದೊಂಥರ ಸಿನಿಮಾ ಹೆಂಗಿದೆ ಅಂದ್ರೆ ನಮಗೆ ಖುಷಿ ಮೂಡಿಸುತ್ತೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಒಂಚೂರು ಇನ್ಫಾರ್ಮೇಶನ್ ಇದೆ, ಎಲ್ಲಾ ರೀತಿ ಒಂಥರ ಕನ್ನಡದಲ್ಲಿ ತುಂಬಾ ದಿನಗಳ ನಂತರ ಒಂಥರ ವಿಶೇಷವಾಗಿರೋ ಸಿನಿಮಾ ಅಂತ ಹೇಳ್ಬೋದು ಇದು. ನೀವ್ ಹೇಳ್ದಂಗೆ ಹಳೆ ಕಾಲದ ಸಿನಿಮಾ, ಹಳೆ ಕಾಲದ ಡೈಲಾಗ್ಸು ಅಂತ ಹೇಳಿದ್ರು. ಹೌದು, ಹಳೆ ಕಾಲದ್ದು ಅನ್ನೋದಕ್ಕಿಂತ 1911 ಅಂತ ತೋರಿಸಿದ್ದಾರೆ.
11 11 11.
ಸೊ ಆಗಿನ ಒಂದು ಸಿನಿಮಾ ಅನ್ನೋ ಪ್ರತಿರೂಪ ಇದು. ಸೊ ಹಂಗಾಗಿ ತುಂಬಾ ವಿಶೇಷವಾಗಿದೆ. ನಾನು ಈ ಪಾತ್ರ ಮಾಡಕ್ಕೆ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗಿದೆ. ನನ್ನ ಲೈಫಲ್ಲಿ ಮತ್ತೆ ಇಂಥ ರೋಲ್ ನಾನು ಮಾಡಲ್ಲ. ನನ್ನ ರೋಲ್ಗೋಸ್ಕರ ಆದ್ರೂ ಬಂದು ಈ ಸಿನಿಮಾನ ನೋಡಿ ಪ್ಲೀಸ್. Thank you.